ಜಿಂದಾಲ್ ಬಸ್ಸಾ ಇದು? Sandur, S, Mangaluru Sandur bus, non AC sleeper, Kalyana Karnataka ಸಾರಿಗೆ. ಮಂಗಳೂರು, ಉಡುಪಿ, ಕುಂದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ, ವಿದ್ಯಾನಗರ್, ಶಿವಮೊಗ್ಗದಿಂದ ಹೊಸಪೇಟೆ, ಸಂಡೂರು, ಜಿಂದಾಲ್. ಇದು ಬಳ್ಳಾರಿ ಫಸ್ಟ್ ಡಿಪೋ, Bellary ಇದೆ ಬಸ್ ಇದು ಕೂಡ. ಅಲ್ಲೊಂದು ಎರಡಿದೆ. ಯಾಕೆ ಬಸ್ಸಸ್ ತುಂಬ ಕಮ್ಮಿ ಕಾಣಿಸ್ತಿದೆಯಲ್ಲ ನನಗೆ ಹಾಲ್ಟ್ ಆಗಿರೋದು. ಕೇರಳ ಗಾಡಿ ಇದೆ ನೋಡಿ ಇಲ್ಲಿ, ಸೂಪರ್ ಡಿಲಕ್ಸ್ ಲಾಂಗ್ ರೈಡರಾ. Kollur ಮೂಕಾಂಬಿಕೆ ಇಲ್ಲೇ ಯಾಕೆ ಹಾಲ್ಟ್ ಆಗಿದೆ? ಕೊಲ್ಲೂರಿಗೆ ಇವ್ರದ್ದು ಎರಡೋ ಮೂರೋ ಗಾಡಿ ಇದೆ. ಕೊಟ್ಟಾರಕರದಿಂದ ತ್ರಿವೇಂದ್ರಂ ಗಾಡಿ ಒಂದು, ಕೊಟ್ಟಾರಕರ ಒಂದು, ಇನ್ನೊಂದು ಯಾವುದೋ ಗಾಡಿ ಇದೆ. ಇದ್ಯಾವುದು ಗೊತ್ತಾಗ್ತಾ ಇಲ್ಲ. ಮಂಗಳೂರು ಉಡುಪಿ, Kollur ಮೂಕಾಂಬಿಕೆ ಎಲ್ಲಿಗೆ ಅಂತ ಗೊತ್ತಾಗ್ತಾ ಇಲ್ಲ ಇದು. ಗೈಸ್ ಕಮೆಂಟ್ ಮಾಡಿ ಎಲ್ಲಿದೆ ಇದು ಬಸ್ ಅಂತ. ಕೂಡಲ ಸಂಗಮ ಬಂತು ನೋಡಿ, ಮಂಗಳೂರು ಕೂಡಲ ಸಂಗಮ. ಎಲ್ಲೋ ಬೇರೆ ಕಡೆ ಹಾಲ್ಟ್ ಆಗಿತ್ತು ಅನ್ಸುತ್ತೆ ಬಸ್ ಇದು, ಈಗ ಬಂತು. ಓ, ಕೂಡಲ ಸಂಗಮದಿಂದ ಮಂಗಳೂರಿಗೆ ಬರ್ತಾ ಇದ್ದಾ? ನೋಡೋಣ, ಪ್ಲ್ಯಾಟ್ಫಾರ್ಮ್ಗೆ ಹಾಕಿದ್ರೆ ಪಕ್ಕ ಈಗ ಹೋಗೋದು ಅಂತ ಅರ್ಥ. ಅಲ್ಲೇ ಹೋಗ್ತಿದ್ದಾರಲ್ಲ ಅವರು. ಧರ್ಮಸ್ಥಳ, ಯಲ್ಲಾಪುರ ಧರ್ಮಸ್ಥಳ ಗಾಡಿ, ಡೇ ರೈಡರ್, ಮಂಗಳೂರು Mysuru. ಇದಿಷ್ಟು Mangaluru bus stand. Night already ತುಂಬ ಸತಿ ಮಾಡಿದ್ದೀನಿ ನಾನು. ಮತ್ತು ನಾನು ಈಗ ಉಡುಪಿ ಹೋಗ್ತೀನಿ. ಟೈಮ್ ಬಂದ್ಬಿಟ್ಟು ಈಗ 5:10 ಟೈಮು. ನಾನು ಬಂದಿದ್ದ ಬಸ್ಸೇ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಅಲ್ಲೇ ಬಂದು ನಿಂತಿದ್ದೀನಿ ನೋಡಿ. KsrtC Volvo B11R ಗಾಡಿ, Bengaluru ಇಂದ ಬಂದಿದ್ದು. ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಅಲ್ಲಿ ಬಂದಿದ್ದಾರೆ. ಕುಂದಾಪುರ ಹೋಗುತ್ತೆ ಗಾಡಿ. ಗೊತ್ತಿಲ್ಲ ಇಲ್ಲಿಂದ ಎಷ್ಟು ತಗೊತಾರೆ ಫೇರು ಉಡುಪಿಗೆ ಆ ಬಸ್ಸಲ್ಲಿ ಅಂತ. Mysuru ಇಂದ ಬಂದಿದೆ ನೋಡಿ, Mysuru ಟು ಕುಂದಾಪುರ ಗಾಡಿ. ಕುಂದಾಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. Mysuru, Hunsur, Kushalnagar, Madikeri, Sullia, Puttur, BC road, Mangaluru, Udupi, Kundapura. Time ಬಂದ್ಬಿಟ್ಟು 5:25. ಬಾಗಲಕೋಟೆ ಬಸ್ ಹೊರಡ್ತಿದೆ. ಮಂಗಳೂರು ಬಾಗಲಕೋಟೆ, ಮಂಗಳೂರು ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ಬಾಗಲಕೋಟೆ, ಗದ್ದನಕೇರಿ ಕ್ರಾಸ್ ಬಾಗಲಕೋಟೆ ಇರಬೇಕು. ಲೇಲ್ಯಾಂಡ್ ಆಜಾದ್ ಬೆಲ್ಟ್ ಪಕ್ಕದಲ್ಲಿ ಬಂದಿರೋದು ಉಡುಪಿ ಮಂಗಳೂರು ಗಾಡಿ. ಸೂರತ್ಕಲ್, ಮುಲ್ಕಿ, ಪಡುಬಿದ್ರಿ, ಕಾಪು, ಕಂಪಾಡಿ, ಉಡುಪಿ. ಕೂಡಲ ಸಂಗಮ ಗಾಡಿ ಯಾವಾಗಲೇ ಬಂತಲ್ಲ, ಹೋಗುತ್ತೆ ಅನ್ಸುತ್ತೆ ಈಗ. ಎಲ್ಲ ಲಗೇಜ್ ಹಾಕೋತವ್ರೆ. ಇನ್ನೊಂದು ಗಾಡಿ ಬಂದಿ ನೋಡಿ, ಮಂಗಳೂರು ಇಳಕಲ್, ಮಂಗಳೂರು ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ಬಾಗಲಕೋಟೆ, ಹುನಗುಂದ, ಇಳಕಲ್. BS6 ಗಾಡಿ, NwkrtC Bagalkot division, Ilkal depot. ಅದು ಸ್ವಿಫ್ಟ್ ಡಿಲಕ್ಸ್ ಇತ್ತಲ್ಲ ಗಾಡಿ, ಅದು ಕೇರಳದು. ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾ ಇದ್ದಾರೆ. ಲಾಂಗ್ ರೈಡರ್ ಅದು ಕೂಡ ಪತ್ತನಂತಿಟ್ಟಾಗ ಹೋಗುತ್ತೆ.
ಲಾಂಗ್ ರೈಡರ್ ಅದು, ಮಂಗಳೂರು ಟು ಪತ್ತನಂತಿಟ್ಟ. ಪ್ಲ್ಯಾಟ್ಫಾರ್ಮ್ಗೆ ಹಾಕಿದ್ರು ನೋಡಿ. ಮಂಗಳೂರು, ಕಾಸರಗೋಡು. ಇಂಗ್ಲೀಷಲ್ಲಿ ಬೋರ್ಡ್ ಬಂದರೆ ಸರಿ ಓದಕ್ಕೀಗ. ನೋಡಿ, ಇದು ಯಲ್ಲಾಪುರಿಂದ ಬಂದಿರೋದು ಡೇ ರೈಡರು, ಯಲ್ಲಾಪುರ ಟು ಧರ್ಮಸ್ಥಳ ಗಾಡಿ ವಯ ಮಂಗಳೂರು. ಈಗ ಧರ್ಮಸ್ಥಳ ಹೋಗ್ತಿದೆ ಅದು ಬಸ್ಸು. ನೋಡಿ, ಕಾಸರಗೋಡು, ಕಣ್ಣೂರು, ಕೋಲಿಕೋಡ್, ತ್ರಿಶೂರು, ಅಂಗಮಾಲಿ, ಮೂವಟ್ಟುಪುಲ, ಕೊಟ್ಟಾಯಂ, ಪತ್ತನಂತಿಟ್ಟ. ಲಾಂಗ್ ರೈಡರ್ ಇದು, deluxe air bus Swift. Push back ಇರುತ್ತೆ ನಮ್ಮ ರಾಜಹಂಸ ಥರ, ಬಟ್ ಸೀಟ್ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ, ಲೈಕ್ ವೈಭವ್ ಇತ್ತಲ್ಲ ಆ ಥರ ಇದೆ. ಉಡುಪಿ, ಮಂಗಳೂರು, ಹಡಗಲಿ, ಇದೇನು ರೂಟ್ ಹಿಂಗಿದೆ? ರಾಣೆಬೆನ್ನೂರು ಏನೇನೋ ಇದೆ ಅಲ್ಲ, ರೂಟೇ ಡಿಫ್ರೆಂಟ್ ಆಗಿದೆ ಗೈಸ್ ಅದು. ಹಡಗಲಿ ಪ್ಲ್ಯಾಟ್ಫಾರ್ಮ್ಗೆ ಆಗ್ತಾಯಿದ್ದಾರೆ ತಡೀರಿ. ಉಡುಪಿನೂ ಇದೆ, ರಾಣೆಬೆನ್ನೂರು ಇದೆ ನೋಡಿ. ಇದು ಡಿಫ್ರೆಂಟ್ ರೂಟ್ ಇದೆ ಹೂವಿನ ಹಡಗಲಿಗೆ, ಹೊಸಪೇಟೆ ಡಿವಿಷನ್ನು. ರೆಗ್ಯುಲರ್ ಬಸ್ಸು ಆರಾಮಾಗಿ ಇದರಲ್ಲೇ ಹೋಗ್ಬೋದು, ಕುಂದಾಪುರ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿಗೆ. ಬಟ್ ಇದು ಹಂಗೆ ಹೋಗಲ್ಲ, ಡಿಫ್ರೆಂಟ್ ಇದೆ ರೂಟು. ಹೇಳ್ತೀನಿ ಕೇಳಿ. ಮಂಗಳೂರು ಹಾಸ್ಪಿಟ್ಲಿಂದ ಸ್ಟಾರ್ಟ್ ಆಗಿದೆ, ಯನಪೋಯ ಹಾಸ್ಪಿಟ್ಲಿಂದ ಅನಿಸುತ್ತೆ ಇದು. ಅದಕ್ಕೆ ಜನ ಇದ್ದಾರೆ ಒಳಗಡೆ ಆಲ್ರೆಡಿ. ಮಂಗಳೂರು, ಉಡುಪಿ, ಕುಂದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ, ಶಿವಮೊಗ್ಗದಿಂದ ಶಿಕಾರಿಪುರ, ಮಾಸೂರು, ರಟ್ಟಿಹಳ್ಳಿ, ರಾಣೆಬೆನ್ನೂರು, ಗುತ್ತಲ, ಮೈಲಾರ, ಹೊಳಲು, ಹರಪನಹಳ್ಳಿ, ಹೂವಿನಹಡಗಲಿ. ಶಿವಮೊಗ್ಗದಿಂದ ರಾಣೆಬೆನ್ನೂರು ಕನೆಕ್ಟ್ ಆಗಿ ಅಲ್ಲಿಂದ ಹರಪನಹಳ್ಳಿ ಕನೆಕ್ಟ್ ಆಗಿ ಹಡಗಲಿ ಹೋಗ್ತಾ ಇದೆ. ಹರಪನಹಳ್ಳಿ ಡಿಪೋ ಅದು. ಆಲ್ಮೋಸ್ಟ್ ನಾನು ಈ ಸತಿ ಟ್ರಿಪ್ಪಲ್ಲಿ ಅಬ್ಸರ್ವ್ ಮಾಡ್ದಂಗೆ ಎಲ್ಲ ಬಸ್ ಸ್ಟ್ಯಾಂಡಲ್ಲೂ ಡಿಜಿಟಲ್ ಬೋರ್ಡ್ ಹಾಕಿದ್ದಾರೆ ನೋಡಿ ಇಲ್ಲಿ. ಮಂಗಳೂರು, ಮುಡಿಪು, ಇಳಕಲ್, ಕಾಸರಗೋಡು, ಮಂತ್ರಾಲಯ ಗಾಡಿ 6 ಗಂಟೆ ಇಲ್ಲೇ ಇದೆ. ಉಡುಪಿ, ದೋಟಿಹಾಳ, ಕಾಸರಗೋಡು, ದಮ್ಮೂರು, ಎಲ್ಲ ರೂಟ್ಸು ಟೈಮ್ ಹಾಕ್ತಾ ಇದ್ದಾರೆ, ಟೈಮಿಂಗ್ಸ್ ಡಿಜಿಟಲ್ ಬೋರ್ಡಲ್ಲಿ ಎಲ್ಲ ಆಲ್ಮೋಸ್ಟ್ ಬಸ್ ಸ್ಟ್ಯಾಂಡ್ಸಲ್ಲಿ ನೋಡ್ತಾ ಇದ್ದೀನಿ ನಾನು. ನೋಡಿ, ಅದು ಹುಬ್ಳಿಯಿಂದ ಬಂದಿದೆ, ಹುಬ್ಬಳ್ಳಿ ಟು ಪುತ್ತೂರು ಗಾಡಿ ಇದು, ಅಶ್ವಮೇಧ ಕ್ಲಾಸಿಕ್ಕು. ಎಷ್ಟು ಜನ ಇದ್ದಾರೆ ನೋಡಿ ಪುತ್ತೂರು ಸೈಡ್ ಹೋಗೋರಿಗೆ. ಮತ್ತು ಇದು ಅಷ್ಟೇ ಈಗ ಬಂತು 5:30 ಬಸ್ ಇದು, 5:45 ಈಗ ಲೇಟಾಗಿ ಬಂದಿದೆ. ಜಮಖಂಡಿ ಗಾಡಿ, ಮಂಗಳೂರು ಟು ಜಮಖಂಡಿ ರಾಜಹಂಸ ಬಸ್ಸು 5:30ಗೆ ಬಿಡಬೇಕಿತ್ತು, 5:45ಕ್ಕೆ ಬಂದಿದೆ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಹುಬ್ಬಳ್ಳಿ, ಸವದತ್ತಿ, ರಾಮದುರ್ಗ, ಮುಧೋಳು, ಜಮಖಂಡಿ.
ಮಂಗಳೂರು ಟು ಜಮಖಂಡಿ ರಾಜಹಂಸ ಬಸ್ ನೋಡಿ. ಇದು ಮಂಗಳೂರು to Talikote bus, Mangaluru second depot ಅವ್ರು ಆಪ್ರೇಟ್ ಮಾಡ್ತಿರೋದು. Non AC sleeper. Mangaluru, Udupi, Kundapura, Kumta, Ankola, Hubballi, Gadanakeri cross, Nidagundi, Muddebihal, Talikote, non AC sleeper. Time ಬಂದೀಗ 6:10. ಅಲ್ಲೊಂದು ನಾನ್ AC sleeper ಇದೆ ವಿಜಯಪುರಾಗೆ. ವಿಜಯಪುರಾಗಿದೆ ನೋಡಿ non AC sleeper, Mangaluru to Vijayapura. ಇಲ್ಲಿ ಇನ್ನೊಂದಿದೆ ನೋಡಿ, ಮಂಗಳೂರು ಟು Bellary ಬಸ್ ಇದು. ಎಲ್ಲ ನಾನ್ AC ಸ್ಲೀಪರೇ. ನಾರ್ತ್ ಕರ್ನಾಟಕ ಇದು, ಕಲ್ಯಾಣ ಕರ್ನಾಟಕ ಸೈಡ್ ಹೋಗೋದು ನೋಡಿ. ಮಂಗಳೂರು ಟು Bellary ಗಾಡಿ, ಮಂಗಳೂರು ಫಸ್ಟ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ. ಮಂಗಳೂರು, ಉಡುಪಿ, ಕುಂದಾಪುರ, ಹುಲಿಕಲ್ ಘಾಟು, ತೀರ್ಥಹಳ್ಳಿ, ಶಿವಮೊಗ್ಗ, ಚಿತ್ರದುರ್ಗ, ಚಳ್ಳಕೆರೆ, Bellary, ಮಂಗಳೂರು Bellary bus. Tata iMac BS6 ಗಾಡಿ ಬಿಟ್ಬಿಟ್ಟಿದ್ದಾರೆ ನೋಡಿ, ಮಂಗಳೂರು ಟು ದಮ್ಮೂರಿಗೆ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ನವಲಗುಂದ, ರೋಣ, ಗುಡೂರು, ದಮ್ಮೂರು, ಹನುಮನಾಳ, ಮಂಗಳೂರು ಫಸ್ಟ್ ಡಿಪೋ, Ksrtc bus. ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ, Ilkal, Hungund. BC road depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು ಟು ಇಳಕಲ್, ಮಂಗಳೂರು, ಉಡುಪಿ, ಕುಂದಾಪುರ. ಓ, ಹಂಗೆ ಹೋಗುತ್ತಂತೆ. ಶಿರಸಿಯಿಂದ ಲಕ್ಷ್ಮೇಶ್ವರ, ಗದಗ್ ಹಂಗೆ ಹೋಗ್ಬೋದು ಅನ್ಕೊತೀನಿ. ಲಕ್ಷ್ಮೇಶ್ವರ, ಗದಗ್, ಹನುಮಸಾಗರ, ಹುನಗುಂದ, ಇಳಕಲ್, BC road. ಇದು Vijayapura ಬಸ್ ತೋರ್ಸಿದ್ನಲ್ಲ ಆವಾಗಲೇ. ಉಡುಪಿ, ಮಂಗಳೂರು, ಉಡುಪಿ. ಮಂಗಳೂರು ದಾವಣಗೆರೆ ಸ್ಲೀಪರ್ ಬಂತು ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ 7:40ಕ್ಕೆ ಬಂದಿದೆ ಪ್ಲ್ಯಾಟ್ಫಾರ್ಮ್ಗೆ. ನನ್ನ ಸೀಟ್ ಬಂದ್ಬಿಟ್ಟು ಲಾಸ್ಟಲ್ಲಿದೆ. ರೂಟ್ ಬಂದ್ಬಿಟ್ಟು ಮಂಗಳೂರು, ಉಡುಪಿ, ಕುಂದಾಪುರ, ಹುಲಿಕಲ್ ಘಾಟ್ ಮೇಲೆ ತೀರ್ಥಹಳ್ಳಿ, ಶಿವಮೊಗ್ಗ, ಹರಿಹರ, ದಾವಣಗೆರೆ.